ಮನೆ ಎಂಬ ಪುಟ್ಟ ಗೂಡಿನಿಂದ ಯಾವ ಜೀವ ಯಾವ ಕ್ಷಣದಲ್ಲಿ ಹಾರಿಬಿಡಬಹುದೋ ಹೇಳಬಲ್ಲವರಾರು? ಸಾವು ನಿಗೂಢ, ನಿಷ್ಠೂರ, ಹೇಳಿ ಕೇಳಿ ಬರುವುದಿಲ್ಲ ಸಾವು. ಆದರೆ ಈ ಜನಪದ ಗೀತೆಯಲ್ಲಿ ಮಾತ್ರ ನೇರವಾಗಿ ಮನೆ ಮುಂದೆ ಬಂದಿರುವ ಸಾವು ಆಕೆಗೆ ಕಾಣಿಸಿಕೊಳ್ಳುತ್ತದೆ. ಮುದ್ದಿನ ಗಂಡ, ಪುಟ್ಟ ಮಗು, ಆ ಮನೆ, ಒಡವೆ, ವಸ್ತ್ರ ಎಲ್ಲ ಬಿಟ್ಟು ಆಕೆ ಹೊರಡಬೇಕು. ಇಂತಹ ಸಂದರ್ಭದಲ್ಲೂ ಆಕೆ ಧೃತಿಗೆಡದೆ ಆದರದಿಂದ ಸಾವಿನೊಂದಿಗೆ ಮಾತನಾಡುತ್ತಾಳೆ. ಎಂದೂ ಬಾರದ ಜವರಾಯ ಇಂದೇಕೆ ಬಂದೀರಿ, ಕೊಳ್ಳಯ್ಯ ನೀರ ಕುಡಿ ನೀರ, ಕುಡಿಯೋಕ್ಕೆ ಬಂದಿಲ್ಲ ಕೂರೋಕ್ಕೆ ಬಂದಿಲ್ಲ, ಗಂಡನ ಮಡದಿ ನಡೆ ಮುಂದೆ. ಮನೆ ಮುಂದೆ ಚಪ್ಪರ, ಹಬ್ಬದ ಸಡಗರ, ಬಿಟ್ಟಂಗೆ ಬರಲೋ ಜವರಾಯ, ಹಬ್ಬ ಮಾಡುವಂತ ಪುರುಚಲವೇ ಬರುತ್ತಾಳೆ, ಗಂಡನ ಮಡದಿ ನಡೆ ಮುಂದೆ. ಮಳಿಮಳಿಗೆ ಹಚ್ಚಡ, ಮಳಿಗೆ ಮುಂಡಾಸೀನ ಗಂಡನ ಬಿಟ್ಟು ಹೇಗೆ ಬರಲೋ, ಗಂಡಂಗೆ ತಕ್ಕಂತ ದುಂಡೀರು ಬರುತ್ತಾರೆ, ಗಂಡನ್ನ ಮಡದಿ ನಡೆ ಮುಂದೆ. ಹಾಲು ಬಾನ ಉಂಡು ತೋಳ ಮೇಲಾಡುವ ಬಾಲಾನ ಬಿಟ್ಟು ಹೇಗೆ ಬರಲೋ, ಬಾಲಾಗೆ ತಕ್ಕಂತ ಬಾಲೇರು ಬರ್ತಾರೆ, ಬಾಲಾನ ತಾಯಿ ನಡೆ ಮುಂದೆ. ಸಾವು ಬದುಕಿನ ನಡುವೆ ಅಡಗಿರುವ ನಗ್ನ ಸತ್ಯವೊಂದು ಜವರಾಯನ ಮಾತುಗಳಲ್ಲಿ ಸ್ಫೋಟಗೊಳ್ಳುತ್ತದೆ. ಪ್ರೀತಿ ಪಾತ್ರರಾದ ಗಂಡ ಮತ್ತು ಮಗನನ್ನು ಬಿಟ್ಟು ಹೇಗೆ ಬರಲಿ ಎಂದು ಕಾಳಜಿ ತೋರುವ ಆಕೆಗೆ ಅವರಿಗೆ ತಕ್ಕಂತ ಹೆಂಡಿರು ಬರ್ತಾರೆ ಎಂಬ ನೇರ ಉತ್ತರ ಜವರಾಯನದು. ಚಲನಶೀಲವಾದ ಬದುಕಿನ ಎದುರು ಸಾವಿನಿಂದ ಆಗುವ ದುಃಖ ಶಾಶ್ವತವಾದುದಲ್ಲ. ಆ ಆಘಾತದಿಂದ ಚೇತರಿಸಿಕೊಂಡು ಇನ್ನೊಂದು ಆಸರೆಯನ್ನ ತಾನೇ ಹುಡುಕಿಕೊಳ್ಳುತ್ತದೆ ಪ್ರತಿಯೊಬ್ಬರ ಬದುಕು ಎಂಬ ನಿಷ್ಠೂರ ಸತ್ಯ ಆ ಮಾತಲ್ಲಿ ಅಡಗಿದೆ. ಆದರೆ ಆಕೆಯ ಪರಿಸ್ಥಿತಿ ಭಿನ್ನವಾಗಿದೆ. ಇನ್ನೇನು ಸುಖಪಡಬೇಕು ಎನ್ನುವಾಗಲೇ ಸಾವು ದುತ್ತೆಂದು ಎದುರಾಗಿದೆ. ಕಷ್ಟಪಟ್ಟು ಸಂಪಾದಿಸಿರುವ ಮುತ್ತಿನ ಸರ, ಚಿನ್ನದ ಓಲೆ, ಮಹಡಿ ಮನೆ, ಈ ಸುಖದ ಬದುಕನ್ನು ಪೂರ್ಣವಾಗಿ ಅನುಭವಿಸದೇ ದೂರವಾಗಿ ಬಿಡುವ ನೋವು ಆಕೆಯ ಮಾತುಗಳಲ್ಲಿ ಮಡುಗಟ್ಟಿದೆ. ಕಾಳು ಕಡ್ಡಿ ಮಾರಿ ಕಟ್ಟಾಣಿ ಮಾಡಿಸಿದ್ದೆ, ಕಟ್ಟಾಣಿ ಒಂದರಗಳಿಗೆ ಇಕ್ಕಲಿಲ್ಲವೋ ಜವರಾಯ, ಬಿಟ್ಟೋಡಿ ಹೋಗೋ ಸಡಗರವೇ. ಹರಳು ಹತ್ತಿ ಮಾರಿ ವಾಲೆಯ ಮಾಡಿಸಿದ್ದೆ, ವಾಲೆ ಒಂದರಗಳಿಗೆ ಇಕ್ಕಲಿಲ್ಲವೋ ಜವರಾಯ, ವಾಲಾಡಿ ಹೋಗೋ ಸಡಗರವೇ. ಉಪ್ಪು ಸೊಪ್ಪು ಮಾರಿ ಉಪ್ಪರಿಗೆ ಕಟ್ಟಿಸಿದ್ದೆ, ಉಪ್ಪರಿಗೆ ಭೋಗ ಕಾಣಲಿಲ್ಲವೋ ಜವರಾಯ, ಉತ್ತರಿಸಿ ಹೋಗೋ ಸಡಗರವೇ. ಅಟ್ಟು ಉಂಡೇನೆಂದು ಚಟ್ಟಿ ಕುಡಿಕೆ ತಂದೆ, ಹಟ್ಟ್ಯಾಗೆ ಇದ್ಯಲ್ಲೋ ಜವರಾಯ. ಮಾಡಿ ಉಂಡೇನೆಂದು ಮಡಿಕೆ ಕುಡಿಕೆ ತಂದೆ, ಮಾಡಾಗೆ ಇದ್ಯಲ್ಲೋ ಜವರಾಯ.
ಅರಿವಾಗದಂತೆ ತನ್ನ ನೆರಳಲ್ಲೇ ಅಡಗಿದ್ದ ಸಾವು ತನ್ನನ್ನು ಬಿಟ್ಟು ಆಚೆ ಕೇರಿಯ ಅನಾಥರು, ವಯಸ್ಸಾದ ಹೆಂಗಸರು, ಅವರಲ್ಲಿ ಯಾರನ್ನಾದರೂ ಒಯ್ಯಬಾರದಿತ್ತೇ ಎಂಬ ಆಕೆಯ ಕೊನೆಯ ಪ್ರಶ್ನೆ ಸಾವಿನ ನಿಗೂಢತೆಯನ್ನು ಪರಿಣಾಮಕಾರಿಯಾಗಿ ಸಾರುತ್ತದೆ. ಆಚೆ ಕೇರಿಲಿರೋ ರಂಡೇರು ಮಿಂಡೇರು ಅವನ್ನಾರೂ ಕರ್ಕೊಂಡು ಹೋಗಬಾರದೆ? ರಂಡೇರು ಮಿಂಡೇರು ಎಂದಿದ್ರು ನಮ್ಮೋರು, ಗಂಡನ್ನ ಮಡದಿ ನಡೆ ಮುಂದೆ. ಹೀಗೆ ಜವರಾಯ ಬಂದರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲು ಕೊಡಲೊಂದು ಹೆಗಲೇರಿ ಒಳ್ಳೊಳ್ಳೆ ಮರನ ಕಡಿಬಂದ, ಫಲ ಬಿಟ್ಟ ಮರನ ಕಡಿಬಂದ.